ಕರಾವಳಿಯ ಇಸ್ಲಾಮಿಕ್ ಜಗತ್ತಿನ ಬೆಳಕೊಂದು ಮರೆಯಾಯಿತು. ವಿಶ್ವಾಸಿಗಳ ಪಾಲಿನ ಆವೇಶವಾಗಿದ್ದ ಮುತ್ತೊಂದು ಕಣ್ಮರೆಯಾಯಿತು. ನೊಂದ ಮನಸ್ಸುಗಳ ಪಾಲಿಗೆ ಆಶಾಕಿರಣವಾಗಿದ್ದ ದೀಪವೊಂದು ಆರಿಹೋಯಿತು. ದಕ್ಷಿಣ ಕನ್ನಡ ಜಿಲ್ಲೆಯ ಇಂದಿನ ಕಡಬ ತಾಲೂಕಿನ ಕೂರತ್ತೆಂಬ ಕುಗ್ರಾಮ. ಆ ಕಾಡಿನಂಥ ಕುಗ್ರಾಮದಲ್ಲಿ ಪ್ರಕಾಶಮಾನವಾದ ನಕ್ಷತ್ರವೊಂದು ಮಿನುಗುತ್ತಾ ಬೆಳಕು ನೀಡಿತ್ತು. ಕಳೆದ 4 ದಶಕಗಳಿಂದ ಆ ನಕ್ಷತ್ರ ಪ್ರಜ್ವಲಿಸುತ್ತಲೇ ಇತ್ತು. ಇದೀಗ ಆ ನಕ್ಷತ್ರವೇ ಮರೆಯಾಗಿದೆ. ಕೂರತ್ತೆಂಬ ಕುಗ್ರಾಮದಲ್ಲಿ ಪ್ರಜ್ವಲಿಸಿ ಕರ್ನಾಟಕದ ಕರಾವಳಿಯ ಇಸ್ಲಾಮಿಕ್ ಜಗತ್ತನ್ನ ಬೆಳಗಿಸಿ ಮರೆಯಾಗಿ ಹೋದ ಆ ನಕ್ಷತ್ರದ ಹೆಸರು ಸೈಯದ್ ಫಜಲ್ ಕೋಯಮ್ಮ ತಂಗಳ್. ಕೂರತ್ತಂಗಳ್ ಎಂದೇ ಪ್ರಸಿದ್ಧಿ ಪಡೆದಿದ್ದ ಸೈಯದ್ ಫಜಲ್ ಕೋಯಮ್ಮ ತಂಗಳ್ ಅವರು ತನ್ನ ಇಹಲೋಕ ಯಾತ್ರೆ ಮುಗಿಸಿ ಪರಲೋಕಕ್ಕೆ ಪಯಣಿಸಿದ್ದಾರೆ. ತನ್ನ ಅರ್ಧ ಆಯುಷ್ಯವನ್ನ ಕಳೆದ ತನ್ನ ನೆಚ್ಚಿನ ಪ್ರೀತಿಯ ಕೂರತ್ ಎಂಬ ಕುಗ್ರಾಮದಲ್ಲೇ ಅವರು ಚಿರನಿದ್ರೆಗೆ ಜಾರಿದ್ದಾರೆ. ಕೂರತ್ತಂಗಳವರು ಎಂತಹ ಸಾರ್ಥಕವಾದ ಜೀವನ ಸವೆಸಿ ಹೋದರು ಅನ್ನೋದಕ್ಕೆ ಅವರ ಅಂತಿಮ ದರ್ಶನಕ್ಕೆ ಸೇರಿದ ಜನಸಾಗರವೇ ಸಾಕ್ಷಿ ನೋಡಿ. ಎಟ್ಟಿಕ್ಕುಳಂನಲ್ಲೂ ಜನಸಾಗರ, ಕಾಸರಗೋಡಿನಲ್ಲೂ ಜನಸಾಗರ, ಉಳ್ಳಾಳದಲ್ಲೂ ಜನಸಾಗರ, ಕೂರತ್ನಲ್ಲೂ ಜನಸಾಗರ. ತಂಗಳವರ ಅಂತಿಮ ಯಾತ್ರೆಯಾದಲ್ಲೆಲ್ಲ ಜನರ ದಂಡೆ ಹರಿದು ಬಂದಿತ್ತು. ಜಾತಿ, ಧರ್ಮ, ಭಾಷೆ, ಪಂಥಗಳನ್ನ ಮೀರಿ ಜನರು ಅವರ ಅಂತಿಮ ದರ್ಶನಕ್ಕೆ ಸೇರಿದ್ರು. ಎಲ್ಲರ ಹೃದಯವೂ ಭಾರವಾಗಿತ್ತು, ಎಲ್ಲರ ಕಣ್ಣಂಚಲ್ಲೂ ನೀರಿತ್ತು. ದಕ್ಷಿಣ ಭಾರತದ ಪ್ರಸಿದ್ಧ ಮುಸ್ಲಿಂ ವಿದ್ವಾಂಸರಾಗಿದ್ದ ಉಳ್ಳಾಳ ತಂಗಳೆಂದೇ ಪ್ರಸಿದ್ಧರಾಗಿದ್ದ ತಾಜುಲ್ ಉಲೆಮಾ ಬಿರುದಾಂಕಿತ ಸೈಯದ್ ಅಬ್ದುಲ್ ರಹಿಮಾನ್ ಅಲ್ ಬುಖಾರಿ ಅವರ ಸುಪುತ್ರ ಈ ಕೂರತ್ತಂಗಳ್. ತಂದೆಯಂತೆ ಕೂರತ್ತಂಗಳವರು ಇಸ್ಲಾಮಿನ ಆಧ್ಯಾತ್ಮದ ದಾರಿಯಲ್ಲಿ ಸಾಗಿದ್ರು. ಸರಳ ಜೀವನ ನಡೆಸಿದ್ರು. ಇಹಲೋಕ ನಶ್ವರ, ಪರಲೋಕ ಶಾಶ್ವತ ಎಂದು ಹೇಳಿಕೊಟ್ರು. ಕಾಡಿನ ಮಧ್ಯೆ ಕೂತು ಜ್ಞಾನದ ಪ್ರಭೆ ಹರಿಸಿದ್ರು. ದರ್ಸ್ ನಡೆಸಿದ್ರು. ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣ ಕೊಟ್ಟರು.
ಅದರ ಜೊತೆಯಲ್ಲೇ ತನ್ನ ಬಳಿಗೆ ಬಂದವರನ್ನೆಲ್ಲ ಹರಸಿ ಕಳಿಸಿದ್ರು. ಅನಾಥರಿಗೆ ಆಸರೆಯಾದರು. ಬಡವರು ನಿರ್ಗತಿಕರಿಗೆ ಕರುಣೆ ತೋರಿದ್ರು. ಸೂಫಿ ತತ್ವದಡಿ ಬಾಳಿ ಬದುಕಿದ ಅವರು ಕಷ್ಟ ಕಾರ್ಪಣ್ಯ ಅಂತ ತನ್ನ ಬಳಿಗೆ ಬಂದವರನ್ನ ಸಾಂತ್ವನಿಸಿದರು. ನೊಂದ ಮನಸ್ಸುಗಳಿಗೆ ಸಮಾಧಾನ ಹೇಳಿದ್ರು. ತಂದೆಯ ಅಗಲಿಕೆಯ ಬಳಿಕ ಉಳ್ಳಾಳ ಎಂಬ ದಕ್ಷಿಣ ಭಾರತದ ಬೃಹತ್ ಮುಸ್ಲಿಂ ಜಮಾತ್ಗೆ ಕಾಜಿಯಾದರು. ಕರಾವಳಿ ಮತ್ತು ಮಲೆನಾಡಿನ ನೂರಾರು ಮೊಹಲ್ಲಾಗಳಿಗೆ ಕಾಜಿಯಾಗಿ ನೇತೃತ್ವ ಕೊಟ್ಟರು. ಹತ್ತಾರು ಮಸೀದಿ, ಸಂಘ ಸಂಸ್ಥೆಗಳ ಗೌರವಾಧ್ಯಕ್ಷರಾಗಿ ಮುನ್ನಡೆಸಿದರು. ಇದನ್ನೆಲ್ಲ ಅವರು ನಗುಮುಖದಲ್ಲೇ ಮಾಡಿ ಮುಗಿಸಿ ಹಠಾತ್ತಾಗಿ ಹೊರಟು ಹೋದರು. ಕೂರತ್ತಂಗಳವರಿಗೆ ಲಕ್ಷಾಂತರ ಅನುಯಾಯಿಗಳಿದ್ರು, ಸಹಸ್ರಾರು ಅಭಿಮಾನಿಗಳಿದ್ರು. ಎಲ್ಲ ಧರ್ಮ, ಜಾತಿ, ಪಂಗಡಗಳ ಜನರು ಅವರ ಆಶೀರ್ವಾದ ಬಯಸ್ತಾ ಇದ್ರು. ಅದರಲ್ಲಿ ಪ್ರತಿದಿನ ನೂರಾರು ಮಂದಿ ಕೂರದಲ್ಲಿ ಹಾಜರಿರ್ತಾ ಇದ್ರು. ಬಡ ಬಗ್ಗರು ಮಾತ್ರವಲ್ಲ, ದೊಡ್ಡ ದೊಡ್ಡ ಕುಬೇರರು ಕೂಡ ಅವರ ಬಳಿಗೆ ಧಾವಿಸ್ತಾ ಇದ್ರು. ಅವರೆಲ್ಲರನ್ನೂ ತಂಗಳ್ ಸಮಾನವಾಗಿ ಕಾಣ್ತಾ ಇದ್ರು. ಅವರ ಅಚಲವಾದ ಜೀವನ ಹೇಗಿತ್ತೆಂದ್ರೆ ಜಗತ್ತಿನ ಯಾವ ಮೋಹಕ್ಕೂ ಅವರು ಬಲಿಯಾಗಿರಲಿಲ್ಲ. ತುಂಬಾ ಅಂದ್ರೆ ತುಂಬಾ ಸರಳವಾಗಿ ಜೀವನ ಸಾಗಿಸಿದ್ರು. ಜೊತೆಗೆ ಆಧ್ಯಾತ್ಮವನ್ನ ಪ್ರಚಾರ ಮಾಡಿದ್ರು. ಕೂರ ಎಂಬ ಕುಗ್ರಾಮವನ್ನೇ ಸೆಂಟರ್ ಮಾಡಿಕೊಂಡು ದೇಶ ವಿದೇಶಗಳ ಹಲವು ಕಡೆ ಸುತ್ತಾಡಿ ಸುನ್ನಿ ಇಸ್ಲಾಮಿಕ್ ಆದರ್ಶಗಳನ್ನ ಪ್ರಚಾರ ಮಾಡಿದ್ರು. ಲೌಕಿಕ ಜೀವನಕ್ಕಿಂತ ಪಾರತ್ರಿಕ ಜೀವನಕ್ಕೆ ಅಣಿಯಾಗುವುದು ಮುಖ್ಯ ಎಂದು ಹೇಳಿಕೊಟ್ರು. ಜೀವನದುದ್ದಕ್ಕೂ ಸರಳತೆ ಮತ್ತು ಉದಾತ್ತ ಚಿಂತನೆಗಳ ಮೂಲಕ ಸಮಾಜ ಮತ್ತು ಸಮುದಾಯಕ್ಕೆ ಮಾದರಿಯೋಗ್ಯ ಮಾರ್ಗದರ್ಶನಗಳನ್ನು ನೀಡಿದ್ರು. ಅಂತಹ ಕೂರತ್ತಂಗಳವರು ಈಗ ಪರಲೋಕಕ್ಕೆ ಪ್ರಯಾಣಿಸಿದ್ದಾರೆ. ತನ್ನ ಅಸಂಖ್ಯಾತ ಅನುಯಾಯಿಗಳನ್ನ ದುಃಖ ಸಾಗರದಲ್ಲಿ ಮುಳುಗಿಸಿ ಹಠಾತ್ತಾಗಿ ಹೊರಟು ಹೋಗಿದ್ದಾರೆ. ಅವರ ಅಗಲುವಿಕೆಯಿಂದ ಕರಾವಳಿಯ ಇಸ್ಲಾಮಿಕ್ ಜಗತ್ತು ನಿರ್ವಾತ ಅನುಭವಿಸ್ತಾ ಇದೆ. ಕೂರತ್ತೆಂಬ ಊರು ಇಂದು ತನ್ನ ಒಡೆಯನಿಲ್ಲದೆ ರೋದಿಸ್ತಾ ಇದೆ.